ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿ ಅಡುಗೆ ಮನೆಯಿಂದ. ನಾನಿವತ್ತೊಂದು ರೈಸ್ನೊಂದಿಗೆ ಬಂದಿದ್ದೆನು. ಪಾಲಕ್ ರೈಸ್ ಮಾಡತ್ತೀನಿ ನಾನು. ಭಾಳ ದಿನ ಆಯಿತು ರೈಸ್ ಐಟಮ್ಸ್ ಮಾಡಿರ್ಕಿಲ್ಲ. ನಾವು ನಮ್ಮ ಮನೆಯಲ್ಲಿ ನಾನು ನಮ್ಮ ಮನೆಯವರು ರೈಸ್ ತಿನ್ನೋದಿಲ್ಲ ಅನ್ನೋ ಸಂಬಂಧ ರೈಸ್ ಐಟಮ್ಸ್ ಮಾಡಿರ್ಕಿಲ್ಲ. ಮೊನ್ನೆ ಸಂಡೇ ನಮ್ಮ ಮನೆಯವರಿಗೆ ನಮ್ಮ ಅಪ್ಪಾರ, ನಮ್ಮ ಮಮ್ಮಿ, ನಮ್ಮ ಮಗ ಎಲ್ಲರೂ ಬಂದಿದ್ದರು. ಅವ್ನು ಸಂಡೇ ಸೂಟಿ ಐತೆ ಅಂತೇಳಿ ಅದಕ್ಕೆ ರೈಸ್ ಮಾಡ್ಬೇಕಂತ ಕಾಸ ಇದನ್ನು ಪಾಲಕ ಫ್ರೆಶ್ ಹೊಲ್ದಾಗಿನ ತೊಗೊಂಬಂದಿದ್ರು ಅವರು. ಅದಕ್ಕೆ ಅದ್ರಲ್ಲೇನ ಮಾಡ್ರಾತಂತೆ ಕಾಸು ನಾನು ನಿಮಗೆ ಮಾಡಿ ತೋರ್ಸಾತೇನು. ಇದನ್ನು ಸೋಸ್ಕೊಂಡು ತೊಳೆದ ಕಾಸ ಒಂದು ಸ್ವಲ್ಪ ಕುದಿಯೋ ನೀರಾಗ ಒಂದು ಸ್ವಲ್ಪ ಹಾಕಿದವ್ರ ತೆಗಿಬೇಕು, ಭಾಳ ಏನು ಕುದಿಸ್ಬಾರ್ದು ಅದನ್ನು. ಅಂದ್ರೆ ಒಗ್ಗರಣೆ ಒಳಗೆ ಒಂದು ಸ್ವಲ್ಪ ಹುರಿತಾವು, ಅದ್ರ ಸಂಬಂಧ ಏನು ಭಾಳ ಕುದಿಸೋದಿರಂಗಿಲ್ಲ. ಅದು ಕುದ್ದಿದ್ದರಿಂದ ತಕ್ಕೊಂಡು ಕಾಸ ಆರಿದ್ದಿಂದ ಅದಕ್ಕೆ ಒಂದು ಸ್ವಲ್ಪ ನಮಗೆ ಎಷ್ಟು ಬೇಕಲ್ಲ ಅಷ್ಟು ಹಸಿ ಖಾರಕ್ಕೆ ಮೆಣಸಿನ್ಕಾಯಿ ಹಾಕ್ಕೊಂಡು ಕಾಸ ಅದನ್ನು ರುಬ್ಕೋಬೇಕು. ಒಬ್ಬೊಬ್ರು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಈಗೂ ಹಾಕ್ತಾರು, ನಾನು ಮಾತ್ರ ಆಮೇಲೆ ರೈಸ್ ಮಾಡುವಾಗ ಹಾಕಿರ್ತಾನು. ಈ ರೀತಿ ರುಬ್ಕೊಂಡ್ರೆ ಅದು ಆಯಿತು, ರೆಡಿ ಆಯಿತು ಪೇಸ್ಟ್. ಅದ ರುಬ್ಬಿದ್ದಿಂದ ಚಂದ ಕಾಣಕತ್ತಿತ್ತು, ಗ್ರೀನ್ ಗ್ರೀನ ಭಾಳ ಭಾಳ ಚಂದ ಕಾಣಕತ್ತಿತ್ತು ನೋಡಾಕ. ಇದಕ್ಕೆ ಒಗ್ಗರಣೆ ಹಾಕ್ಕೊಳಕ್ಕೆ ಒಂದು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ, ಒಂದು ಎರಡು ಚಮಚದಷ್ಟು ತುಪ್ಪ ಹಾಕೀನಿ. ಬರೀ ತುಪ್ಪದಾಗೂ ಮಾಡೋರು ಮಾಡ್ಬೋದು, ನಾನು ಒಂದು ಸ್ವಲ್ಪ ಎಣ್ಣೆದು ತುಪ್ಪ ಎರಡು ಹನಿ ಹಾಕೀನಿ. ಇದಕ್ಕೊಂದು ಸ್ವಲ್ಪ ಮಸಾಲೆ ಅಂದ್ರೆ ನಾನು ಹಂಗೆ ಡ್ರೈ ಹಾಕತ್ತೇನು. ಸಣ್ಣ ಜೀರಿಗೆ, ಏಲಕ್ಕಿ, ಲವಂಗ, ಒಂದು ಚ ಅನ್ನ ಪಲಾವ್ ಎಲೆ ಮತ್ತು ಒಂದು ಸ್ವಲ್ಪ ಸಾಜೀರಿಗೆ, ಇದನ್ನು ನಾನು ಹಂಗೆ ಮೇಲ್ಗಡೆ ಹಾಕತನು. ಮತ್ತೊಂದು ಸ್ವಲ್ಪ ಪೌಡ್ರೂ ಹಾಕ್ತನು. ಅದಕ್ಕೊಂದು ಸ್ವಲ್ಪ ಸಾಸ್ಮಿ ಜೀರಿಗೆ ಹಾಕಿ ಕಾಸ ಒಂದು ಸ್ವಲ್ಪ ಗಜ್ರಿ ಮತ್ತು ಬಟಾಟೆ ಹೆಂಚಿಟ್ಕೊಂಡಿನಿ. ಬೇಕಾದ್ರೆ ಬಟಾಟೆ ಅಷ್ಟನ್ನು ಹಾಕ್ಬೋದು. ನಾನು ಗಜ್ರಿ ಇದ್ದು ಅನ್ನೋಣ ಒಂದು ಸ್ವಲ್ಪ ಚಂದ ಕಾಣ್ತೈತೆ ಅನ್ನೋ ಸಂಬಂಧ ಒಂದು ಸ್ವಲ್ಪ ಗಜ್ರಿ ಹಾಕ್ಕೊಂಡಿದ್ನಿ ನಾನು. ಆಮೇಲೆ ಬಟಾಟಿ ಗಜ್ರಿ ಇವನ್ನೆರಡೂ ಬೇಯಬೇಕನ್ನೋ ಸಂಬಂಧ ಒಂದು ಸ್ವಲ್ಪ ಪ್ಲೇಟ್ ಮುಚ್ಚಿಟ್ರೆ ಬೇಯ್ತಾವು, ಒಂದು ಲಘು ಬೇಯ್ತಾವ ಅನ್ನೋ ಸಂಬಂಧ ಈ ರೀತಿ ಪ್ಲೇಟ್ ಮುಚ್ಚಿಟ್ಟಿನಿ. ಅವ ಬೆಂದಿದ್ದು ಅದನ್ನು ಒಂದು ಸ್ವಲ್ಪ ಈಗ ನಾನು ಮಸಾಲೆ ಎಲ್ಲ ಪದಾರ್ಥಗಳನ್ನ ಹಾಕಾಕತ್ತೀನಿ. ಒಂದು ಸ್ವಲ್ಪ ಸಾಜೀರಿಗೆ, ಉಡ್ಜೀರಿಗೆ, ಒಂದು ಪಲಾವ್ ಎಲೆ ಇದನ್ನು ಒಂದು ಸ್ವಲ್ಪ ಈಗ ಹಾಕಾಕತ್ತೀನಿ. ಒಗ್ಗರಣೆ ಒಳಗೆ ಹಾಕಿರ ಇವು ಬಟಾಟಿ ಗಜ್ರಿ ಬೇಯ ಮಟ ಅಂದ್ರೆ ಒಂದು ಸ್ವಲ್ಪ ಹೊತ್ತು ಹೋಗ್ತಾವ ಅನ್ನೋ ಸಂಬಂಧ ನಾನು ಇವಾಗ ಹಾಕಿದ್ನಿ ಅವನ್ನೆಲ್ಲ. ಅಂದ್ರೆ ಮಸಾಲೆ ಇವೆಲ್ಲ ಬಟಾಟಿ ಗಜ್ರಿನೂ ಹೀರ್ಕೋತಾವು. ಮತ್ತು ಪೌಡ್ರನ್ನು ಮಾಡಿ ಹಾಕ್ಬೋದು. ನಾನು ಪೌಡ್ರ್ ಏನು ಮಾಡಿರ್ಕಿಲ್ಲ, ಇದನ್ನು ಇದೇ ರೀತಿ ಮೇಲೇನ ಹಾಕಿದ್ನಿ. ಒಂದು ಸ್ವಲ್ಪ ಬೇಯೋ ಮಟ ಅಂತ ಕಾಸ ನಾನು ಒಂದು ಎರಡು ಮೂರು ಸಲ ಇದನ್ನು ಒಂದಿಟ್ಟು ಕೈ ಆಡ್ಸ್ಕೊತಿದ್ನಿ. ಅಂದ್ರೆ ಬಟಾಟಿ ಕುದ್ರನ ಮತ್ತು ಅನ್ನಕ್ಕೆ ಚಲೋ ಆಗ್ತೈತಿ. ಆಮೇಲೆ ಇದಕ್ಕೆ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ನಾನು ಹಂಗೆ ಸುಲಿದು ಹಾಕಿದ್ನಿ. ಒಂದು ಸ್ವಲ್ಪ ಗೋಡಂಬಿ ಮತ್ತು ಒಂದು ಸ್ವಲ್ಪ ಉಳ್ಳಾಗಡ್ಡಿ ಇವನ್ನೆಲ್ಲನೂ ಹಾಕಿ ಕಾಸ ಹುರಿದ್ನಿ. ಆಮೇಲೆ ಅಲ್ಲ ನಾನು ಸಣ್ಣಗೆ ಹೆಂಚಿಟ್ಕೊಂಡಿದ್ನಿ, ಅದನ್ನು ಹಾಕಿ ಕಾಸ ಇದನ್ನೆಲ್ಲ ಫ್ರೈ ಮಾಡ್ಕೊಂಡು ಒಂದೀಟು ಅರಿಶಿನ ಮತ್ತು ಗರಂ ಮಸಾಲ ಒಂದೂವರೆ ಚಮಚೆ ಹಾಕಿ ಕಾಸ ಅದನ್ನು ಒಂದು ಸ್ವಲ್ಪ ಮತ್ತೆ ಹುರ್ಕೊಂಡು. ಮಸಾಲೆ ಪದಾರ್ಥಗಳನ್ನ ಒಂದು ಸ್ವಲ್ಪ ನಾವು ಎಣ್ಣೆ ಒಳಗೆ ಹುರಿದ್ರನ ಟೇಸ್ಟ್ ಆಗ್ತಾವು. ಆಮೇಲೆ ಇದು ರುಬ್ಬಿದ ಪೇಸ್ಟ್ ಇರ್ತೈತಲ್ಲ, ಪಾಲಕದ ಪೇಸ್ಟ, ಅದನ್ನು ಹಾಕಿ ಕಾಸ ಒಂದು ಸ್ವಲ್ಪ ಅದ್ರೊಳಗನ ಒಗ್ಗರಣೆ ಮಿಕ್ಸ್ ಮಾಡ್ಕೊ ಆಗಲಿ ಅಂತ ಕಾಸ ಒಂದು ಸ್ವಲ್ಪ ಕೈ ಆಡಿಸ್ಕೊತ ಇದ್ನಿ. ಆಮೇಲೆ ನಾವು ಇದಕ್ಕೆ ರೈಸ್ ಏನು ಮಾಡ್ಕೊಂಡಿರ್ತವಲ್ಲ, ಉದುರ್ಗ ರೈಸ್ ಮಾಡಿ ಇಟ್ಕೊಂಡಿದ್ನಿ ನಾನು ಮೊದ್ಲು.
ಅಂದ್ರೆ ನೀವು ರೈಸ ಇದ್ರೊಳಗನ ಡೈರೆಕ್ಟನು ಅಕ್ಕಿ ಹಾಕಿ ಅನ್ನನೂ ಮಾಡ್ಕೋಬೋದು, ಅದು ಒಂಥರ ಚಲೋ ಆಗ್ತೈತಿ ಬಾತ್ಗತೆ. ನಾನು ಇದನ್ನು ಯಾವಾಗಿದ್ರು ರೈಸನ್ನು ಹಿಂಗೆ ಮಾಡಿರ್ತಾನು, ಪಾಲಕ ಅನ್ನ ಮಾಡಿಟ್ಕೊಂಡು ಇದನ್ನ ಗೊಜ್ಜು ಟೈಪ್ ಮಾಡ್ಕೊಂಡು ಕಾಸ ಕಲಿಸ್ತಾನು. ಆಮೇಲೆ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನಾವು ಅದಕ್ಕೆ ಒಗ್ಗರಣೆ ಒಳಗದು ಏನು ಒಗ್ಗ ಉಪ್ಪು ಹಾಕಿರಂಗಿಲ್ಲ. ಅನ್ನ ನೋಡ್ಕೊಂಡು ಕಾಸು ನೀವು ಅನ್ನಕ್ಕೆ ಎಷ್ಟು ಹಾಕ್ತೀರಿ ನೋಡಿ ಕಾಸ ಉಪ್ಪು ಹಾಕಿ ಕಾಸ ಟೇಸ್ಟ್ ಮಾಡ್ಕೊಂಡ್ರೆ ಪಾಲಕ್ ರೈಸ್ ರೆಡಿ ಆಯಿತು. ಈ ರೀತಿ ಕಾಣಕತ್ತೈತಿ ನೋಡ್ರಿ ಪಾಲಕ್ ರೈಸ. ಭಾಳ ಟೇಸ್ಟ್ ಆಗಿತ್ತು ನಾತಿದ್ರು ನಮ್ಮ ಅಪ್ಪಾರ ನಮ್ಮ ಮಮ್ಮಿ. ನನ್ನೆಲ್ಲ ಅಡುಗೆ ವಿಡಿಯೋಗಳಿಗೆ ಎಲ್ಲರೂ ಇಷ್ಟಪಡಾತೀರಿ, ಲೈಕ್ ಮಾಡಾತೀರಿ, ಶೇರ್ ಮಾಡಾತೀರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನೆಲ್ಲ ತಿಳಿಸಾತೀರಿ. ಎಲ್ಲರದು ಸಪೋರ್ಟ್ ಹೀಗೆ ಇರಲಿ ನನ್ನ ಮೇಲೆ. ಮತ್ತು ಇನ್ನೂ ಎಲ್ಲರೂ ಹೆಚ್ಚು ಹೆಚ್ಚು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you. First time ನೋಡೋರು ಮಾತ್ರ ಸಬ್ಸ್ಕ್ರೈಬ್ ಮಾಡೋದಂತೂ ಮರೆಯೋಕೆ ಹೋಗಬೇಡ್ರಿ. Thank you.